ನಮಸ್ಕಾರ ಎಲ್ರಿಗೂ, welcome to Preity's Silks. So ಹೊಸ ಸ್ಟಾಕ್ಸ್ ಬಂದಿದೆ ಪ್ಯೂರ್ ಕಾಂಜೀವರಂ ಸಿಲ್ಕ್ಸ್ ಅಲ್ಲಿ, ಪ್ಯೂರ್ ಜರಿಯಲ್ಲೆಲ್ಲ ನಿಮಗೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವುದು ಓಪನ್ ಪಿಕ್ಸ್ ತೆಗಿಯಲ್ಲ, ಪ್ರೈಸ್ ರೇಂಜ್ ಮಾತ್ರ ಹೇಳಬಲ್ಲೆ ನಾನು. ಎಲ್ಲ ಹೊಸದಾಗಿ ಬಂದಿರೋದು, ಇವಾಗ ಪ್ರೈಸ್ ಟ್ಯಾಗ್ ಹಾಕಬೇಕು. ಸೊ ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ, ನಿಮಗೆ ಪ್ರೈಸಸ್ ಹೇಳ್ತಾರೆ. ಇದೆಲ್ಲಾನು ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು 12-13 ತೌಸಂಡಿಂದ 20,000ವರೆಗೂ ಇರೋ ಸೀರೆಗಳು. ಸೊ ನೋಡೋಣ ಅಲ್ಲ, ಬನ್ನಿ. ಸೂಪರ್ಬ್ ಆಗಿರೋ ಸ್ಯಾರೀಸ್ ಇದೆ. ಪ್ರತಿಯೊಂದು ಕಲರೂ ತುಂಬಾನೇ ಯುನೀಕ್ ಆಗಿದೆ. ಈಗ ನೋಡಿ, ಇದು ಗ್ರೀನ್ಗೆ ಇದು ಬ್ಲ್ಯಾಕ್ ತರ ಕಾಣಿಸುತ್ತೆ, but this is snuff dark brown color ಇದೆ ಇದು. ಸುಮ್ಮನೆ ಹಂಗೆ ಒಂದೊಂದೇ ಒಂದು ಸುಮ್ಮನೆ ತೋರಿಸ್ತೀನಿ ಹಂಗೆ. ಇದು ಆರೆಂಜಿಶ್ ಪಿಂಕ್ಗೆ ಬ್ಲೂ ಕಲರ್, ತುಂಬಾನೇ ರಿಕ್ವೆಸ್ಟೆಡ್ ಕಾಂಬಿನೇಷನ್ ಇದು. ಇದು ನೋಡಿ, ಸಕ್ಕದಾಗಿದೆ ಈ ಕಲರ್ ಕಾಂಬಿನೇಷನ್ ಕೂಡ. ಟ್ರೆಡಿಷ್ನಲ್ ಬೇಕು ಅಂದರೆ ಈ ಥರ ಸಿಗತ್ತೆ. ಇದು ಒಂದು ಸೂಪರ್ಬ್ ಟ್ರೆಡಿಷ್ನಲ್ ಆಗಿರೋ ಅಂಥದ್ದು. ಸುಮ್ಮನೆ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಹಾಗೇನೆ ನಾನು ಇದು ಅದು ಅಂತೇನಿಲ್ಲ. ಬ್ರೈಡಲ್ಸ್ ಥರ ನೋಡ್ತಾ ಇದ್ರೆ ಈ ಥರ ಇದೆ. ಇದೆಲ್ಲ ಪ್ಯೂರ್ ಝರಿ ಬರೋ ಅಂಥದ್ದು. ಸೊ ಇದು ಚೆನ್ನಾಗಿದೆ, ವೈಬ್ರೆಂಟ್ ಕಲರ್ ಕಾಂಬಿನೇಷನ್. ಇದು ರೇರ್ ಕಲರ್, ಗ್ರೀನ್ಗೆ ಬ್ರೌನ್ ಕಲರ್. ಗ್ರೀನು ಬ್ರೌನ್ ಎಷ್ಟೊಂದು ಥರ ಇದೆ. ಇದು ನೋಡಿ, ತುಂಬ ಚೆನ್ನಾಗಿದೆ. ಪಿಚಿಶ್ ಪಿಂಕ್ಗೆ ಪಿಕಾಕ್. ಸಿಂಗಲ್ ಕಲರ್ಸ್ ಬೇಕಿದ್ರೆ ಈ ಥರ ಸಿಗತ್ತೆ. ವಾವ್, ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ಆಂಟಿಕ್ ಝರಿ ವೀವಿಂಗ್ಸ್ ಅಲ್ಲಿ ಯೆಲ್ಲೋಗೆ ಗ್ರೀನ್ ಕಲರ್. ಸೇಮ್ ಇದೇ ಉಲ್ಟಾ ಕಾಂಬಿನೇಷನ್ ಕೂಡ ಇದೆ, ಗ್ರೀನ್ಗೆ ಯೆಲ್ಲೋ ಸಖತ್ತಾಗಿದೆ. ಆ್ಯಂಡ್ ಯೆಲ್ಲೋಸ್ ಅಲ್ಲಿ ಇದೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಕಾಂಬಿನೇಷನ್ಸ್ ಬಂದಿದೆ. ಇದೆಲ್ಲ ಕಂಚಿ ಪ್ಯೂರ್ ಕಂಚಿ ಸೀರೆಗಳಾಗಿರುತ್ತೆ. ಈ ವರಮಹಾಲಕ್ಷ್ಮಿಗೆ ನಿಮಗೋಸ್ಕರ ಮಾಡ್ಸಿರೋ ಸೀರೆಗಳು. ಇದು ನೋಡಿ, ತುಂಬಾ ಚೆನ್ನಾಗಿದೆ. ಪರ್ಪಲ್ಗೆ ಆರೆಂಜಿಶ್ ಪಿಂಕ್ ಥರ ಯುನೀಕ್ ಆಗಿದೆ. ಇದು ಸುಮ್ಮನೆ ಜಸ್ಟ್ ಸ್ವಲ್ಪ ತೋರಿಸ್ತಾ ಇರೋದು ನಾನು. ಈ ಥರ ಸೀರೆಗಳು ಇನ್ನೂ ಹೆಚ್ಚಿನ ಸೀರೆಗಳು ಬಂದಿದೆ ಈ ಥರದ್ರಲ್ಲಿ. ನೀವು ಶಾಪಿಗೆ ಬಂದರೆ ಈ ಕಲೆಕ್ಷನ್ಸ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ಚೆನ್ನಾಗಿದೆ ನೋಡಿ, ಗ್ರೀನ್ಗೆ ಪರ್ಪಲ್. ಆ್ಯಂಡ್ ಇದು ಡೀಪ್ ವೈನ್ ಕಲರ್, ಬ್ಲ್ಯಾಕ್ ಅಲ್ಲ, ಡೀಪ್ ವೈನ್ ಆರೆಂಜ್ಗೆ ಬ್ಲೂ ಅಲ್ಲಿದೆ. ಇದು ನೋಡಿ, ಟ್ರೆಡಿಷ್ನಲ್ ಕೈಂಡ್ ಆಫ್ ಇದೆ. ಆ್ಯಂಡ್ ಇದಿದೆ, ಇದು long border, half and half ಬರುತ್ತಲ್ಲ, ಈ ರೀತಿ ಲಾಂಗ್ ಬಾರ್ಡರ್ ಬರೋ ಅಂಥದ್ದು. ಸೊ ತುಂಬ ಜನ ಇದಕ್ಕೂ ಕೇಳ್ತಾ ಇದ್ರು. And traditional and different color combination, green green ಪಿಂಕಲ್ಲಿ ನೋಡ್ತಿದ್ರೆ ಇದೆ. ಆ್ಯಂಡ್ ಆಫ್ ವೈಟ್ ರೆಡ್, ಈ ಥರ ತುಂಬಾ ಸ್ಟಾಕ್ಸ್ ಬಂದಿದೆ. ಇದು ಗಂಗಾ ಜಮುನ ಇದೆ, ಎರಡು ಕಲರ್ ಬರುತ್ತೆ.
ಫುಲ್ ಸಿಂಗಲ್ ಕಲರ್ಗೂ ಇದೆ. ಇದು ಸೂಪರ್ಬ್ ಆಗಿದೆ. ಇದು ಬ್ಲ್ಯಾಕ್ ಅಲ್ಲ, ಇದು ಡೀಪ್ ವೈನ್ ಕಲರ್, ಅದಕ್ಕೆ ಆರೆಂಜಿಶ್ ಕಲರ್ದು. ಟ್ರೆಡಿಷ್ನಲ್ ಬೇಕು ಅಂದ್ರೆ ಈ ಥರ ಇದೆ. ಆ್ಯಂಡ್ ಸಿ this, ವೈನ್ಗೆ ಗ್ರೀನ್. ಸೊ ತೋರಿಸ್ತಾ ಹೋದ್ರೆ ಈ ಥರದ್ದು ಇನ್ನೂ ತುಂಬಾನೇ ಬಂದಿದೆ ಸ್ಟಾಕ್ಸ್. ಇದು ನೋಡಿ, ಡೀಪ್ ಪಿಕಾಕ್ಗೆ ಪಿಂಕ್ ಕಲರ್. ಸೊ ಇದೆಲ್ಲಾನು ನಿಮಗೆ ಅರೌಂಡ್ 13, 12, 13,000 ಇಂದ 20,000 ವರೆಗೂ ಬರೋ ಅಂಥ ಸ್ಟಾಕ್ಸ್ ಇದೆಲ್ಲಾನು. ತುಂಬಾನೇ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಸೀರೆಗಳು. ನಿಮ್ಗೇನಾರ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ಇಲ್ಲ ಅಂದರೆ, ಬೆಂಗಳೂರಲ್ಲಿ ಇದ್ದೀನಿ ಅಂದರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಇದು ಒಂದು ಸ್ಯಾಂಪಲ್ ತೋರಿಸಿರೋದು ನಾನು. ಈ ಥರದ್ದು ಇನ್ನೂ ಹೆಚ್ಚಿನ ಕಂಚಿ ಕಲೆಕ್ಷನ್ಸ್ ಬಂದಿದೆ. ಸೊ ಇಲ್ಲಿ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. Thank you.